ನಮಸ್ಕಾರ ಸ್ನೇಹಿತರೆ, Jeffrey Epstein ಈತನ ಬಗ್ಗೆ ನಾವು ಆಲ್ರೆಡಿ ರಿಪೋರ್ಟಲ್ಲಿ ಮಾಹಿತಿ ಕೊಟ್ಟಿದ್ವಿ. ಆದರೆ ಹೊಸ ಟ್ವಿಸ್ಟ್ ಏನು ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಪಾರ್ಟಿ ಎಪ್ಸ್ಟೀನ್ ಫೈಲ್ನಲ್ಲಿ ಭಾರತೀಯ ರಾಜಕಾರಣಿಗಳ ಹೆಸರಿದೆ, ಮೋದಿ ಹೆಸರಿದೆ, ಉತ್ತರ ಕೊಡಿ, ಅಂಬಾನಿ ಹೆಸರಿದೆ, ಉತ್ತರ ಕೊಡಿ
Epstein Files में जो है, जो पूरा देश जानना चाहता है।
कि एप्स्टीन की फाइलें निकली हुई हैं, उसमें तमाम चीज़ें हैं कि किस तरह से सरकार ने उनको कांटेक्ट किया। वो
Epstein File की चर्चा हो रही है पूरी दुनिया में, उसके बारे में भारत के प्रधानमंत्री को आरोपित किया गया।
ಅಂಥೇಳಿ ಆಗ್ರಹ ಮಾಡ್ತಾ ಇದ್ರಲ್ಲ. ಅದಾದ ಬಳಿಕ ಸಿಕ್ಕಾಪಟ್ಟೆ ಇದ್ರ ಬಗ್ಗೆ ಚರ್ಚೆಗಳು ಮತ್ತು ಕೆಲವೊಂದ್ಸಲಿ ನಾನಾ ರೀತಿ ಊಹಾಪೋಹಗಳೆಲ್ಲ ಶುರುವಾಗಿದ್ವು. ಸೊ ನಿಜವಾಗ್ಲೂ ಏನಿದೆ ಈ ಫೈಲ್ನಲ್ಲಿ? ಭಾರತೀಯರ ಹೆಸರು ಯಾರ್ದೆಲ್ಲ ಇದೆ, ಯಾವ ಥರದಲ್ಲಿದೆ, ಗಲೀಜಲ್ಲಿದೆಯಾ ಅಥವಾ ರೆಫರೆನ್ಸ್ ಥರ ಇದೆಯಾ, ಅಥವಾ ಕೆಲಸ ಆದರೆ ಸಾಕು ಕತ್ತೆ ಕಾಲಾದರೂ ಹಿಡಿಯೋಣ ಅಂತ ಹೇಳಿ ಈತನ ಮೂಲಕ ಲಾಬಿ ಮಾಡಲಾಗಿತ್ತಾ? ಎಲ್ಲವನ್ನ ಇವತ್ತಿನ ವರದಿಯಲ್ಲಿ ನಾವು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಕ್ವಿಕ್ ಆಗಿ ಈತ ಯಾರು ಅಂತ ಹೇಳಿದ್ರೆ, ಅಮೆರಿಕದ ದೊಡ್ಡ ದೊಡ್ಡ ನಾಯಕರು ಇವತ್ತಿಗೂ ಕೂಡ ಬೆವೆತು ಹೋಗ್ತಾರೆ. ಕೇವಲ ಅಮೆರಿಕ ಮಾತ್ರ ಅಲ್ಲ, ಜಗತ್ತಿನ ನಾಯಕರೇ ಅಲುಗಾಡ್ತಾ ಇದ್ದಾರೆ. ಬ್ರಿಟಿಷ್ ಪ್ರೈಮ್ ಮಿನಿಸ್ಟರ್ ರಾಜೀನಾಮೆ ಕೊಡ್ತಾರೇನೋ ಅನ್ನೋ ರೀತಿ ಚರ್ಚೆ ನಡೀತಾ ಇದೆ ಅಲ್ಲಿ ಆಲ್ರೆಡಿ. ಅವರ ಆಪ್ತ ಬಳಗ ಎಲ್ಲ ರಾಜೀನಾಮೆ ಕೊಡ್ತಾ ಇದೆ ಬ್ರಿಟನ್ನಲ್ಲಿ. ಅವರೇನು ಎಪ್ಸ್ಟೀನ್ ಜೊತೆ ಕಾಮಕೇಳಿಯಲ್ಲಿ ಪಾಲ್ಗೊಂಡಿದ್ರು ಅಂತಲ್ಲ, ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಎಪ್ಸ್ಟೀನ್ ಜೊತೆಗೆ ಲಿಂಕ್ ಹೊಂದಿದ್ರು, ಆತನೊಂದಿಗೆ ಲಾಬಿ ಮಾಡಿದ್ರು, ಆತನೊಂದಿಗೆ ಬ್ರಿಟಿಷ್ ಪ್ರೈಮ್ ಮಿನಿಸ್ಟರ್ ಹತ್ತಿರದವರು ಲಿಂಕ್ ಹೊಂದಿದ್ರು ಅನ್ನೋ ಕಾರಣಕ್ಕೋಸ್ಕರನೇ ರಾಜೀನಾಮೆ ಕೊಡ್ತಾ ಇದ್ದಾರೆ. ಹಾಗಿದ್ರೆ ಭಾರತೀಯರ ಹೆಸರುಗಳು ಯಾವ ತರ ಲಿಂಕ್ ಆಗಿದಾವೆ? ಇದು ಲಕ್ಷಾಂತರ ಪುಟಗಳ ಡಾಕ್ಯುಮೆಂಟ್ ಇದೆ Epstein Files ಅಂದ್ರೆ. 20-30 ಲಕ್ಷ ಪುಟಗಳ ಡಾಕ್ಯುಮೆಂಟ್. ಜಗತ್ತಿನ ಎಲ್ಲರ ಹೆಸರು ಇದೆ, ಎಲ್ಲಾ ಪ್ರಭಾವಿಗಳ ಹೆಸರು ಇದರಲ್ಲಿದೆ, ಎಲ್ಲ ರಾಷ್ಟ್ರಗಳು, ಎಲ್ಲ ಪ್ರಮುಖ ರಾಷ್ಟ್ರಗಳ ಅಧ್ಯಕ್ಷರು, ಪ್ರಧಾನಿಗಳ ಹೆಸರುಗಳನ್ನು ಅದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಆದರೆ ಆರಂಭದಲ್ಲೇ ಹೇಳ್ತಾ ಇದ್ದೀವಿ, ಎಲ್ಲರನ್ನ ಕೂಡ ಕಾಮಕೇಳಿಯ ವಿಚಾರದಲ್ಲಿ ಮೆನ್ಷನ್ ಮಾಡಿರೋದಲ್ಲ. ಈತ ಒಬ್ಬ ಅಮೆರಿಕ ಸರ್ಕಾರದಲ್ಲಿ ಪ್ರಭಾವಿ ಲಿಂಕ್ ಹೊಂದಿದ್ದ ವ್ಯಕ್ತಿಯಾಗಿದ್ದ, ಡೊನಾಲ್ಡ್ ಟ್ರಂಪ್ಗೆ ಬಹಳ ಆ ಕ್ಲೋಸ್ ಸರ್ಕಲ್ನಲ್ಲಿ ಫ್ರೆಂಡ್ ಆಗಿದ್ದ ವ್ಯಕ್ತಿಯಾಗಿದ್ದ. ಸೊ ಟ್ರಂಪ್ ಸರ್ಕಾರದಲ್ಲಿ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಈತನ ಕೈಕಾಲು ಹಿಡಿಬೇಕಾಗಿತ್ತು, ಈತನ ಮೂಲಕ ಹೋದ್ರೆ ಕೆಲಸ ಆಗುತ್ತೆ ಅನ್ನೋ ಲೆಕ್ಕಾಚಾರ ಇತ್ತು. ಇನ್ನೂ ಕೆಲ ಕಡೆ ಅಲ್ ಜಜೀರಾ ಮತ್ತು ಕೆಲ ವೆಸ್ಟರ್ನ್ ಮೀಡಿಯಾಗಳು ಕೂಡ ಈತನನ್ನ ಇಸ್ರೇಲಿ ಸ್ಪೈ, ಮೊಸಾದ್ ಸ್ಪೈ ಅಂತೆಲ್ಲ ಉಲ್ಲೇಖ ಮಾಡ್ತಾ ಇದ್ದಾರೆ. ಸೊ ಒಂದು ವಿಚಿತ್ರ ನಿಗೂಢ ಕ್ಯಾರೆಕ್ಟರ್ ಈತ. ಈತನ್ ಥ್ರೂ ಹೋದ್ರೆ ಕೆಲಸ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕೂಡ ಈತನೊಂದಿಗೆ ಕೆಲಸಕ್ಕೆ ಸಂಬಂಧಪಟ್ಟ ಕಮ್ಯುನಿಕೇಶನ್ ಮಾಡಿದವರು ಕೂಡ ಇದ್ದಾರೆ, ಭಾರತದವರು ಸೇರಿದ ಹಾಗೆ ಜಗತ್ತಿನಾದ್ಯಂತ ಇರೋರು. ಆ ಕ್ಲಾರಿಟಿ ಇರಲಿ ಸ್ನೇಹಿತರೆ. ಆದರೆ ಈತನ ಹಿನ್ನೆಲೆ ಭಯಾನಕ. ಅಪ್ರಾಪ್ತ ಬಾಲಕಿಯರನ್ನ ಟ್ರ್ಯಾಪ್ ಮಾಡಿ ತನ್ನ ದ್ವೀಪದಲ್ಲಿ ನರಕ ಸೃಷ್ಟಿಸಿದವನು. ಸೊ ಸ್ನೇಹಿತರೆ, ಬನ್ನಿ ಇವತ್ತಿನ ವರದಿಯಲ್ಲಿ ಎಪ್ಸ್ಟೀನ್ ಫೈಲ್ಸ್ನಲ್ಲಿ ಅಡಗಿರೋ ಭಾರತದ ಲಿಂಕ್ ಏನು ಅದೆಲ್ಲವನ್ನ ಡೀಟೇಲ್ ಆಗಿ ನಾವು ನಿಜಾಂಶವನ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Epstein Files ನಲ್ಲಿ ಭಾರತದ ಕನೆಕ್ಷನ್. ಸ್ನೇಹಿತರೆ, ಜನವರಿ 30, 2026 ಅಮೆರಿಕ ಇತಿಹಾಸದಲ್ಲೇ ಭಯಂಕರವಾಗಿರೋ ದಿನ ಇದು. ಅಮೆರಿಕದ ಕೋರ್ಟ್ Jeffrey Epstein ಕೇಸ್ಗೆ ಸಂಬಂಧಪಟ್ಟ ಸಾವಿರಾರು ಪುಟಗಳ ದಾಖಲೆಗಳನ್ನು ಜಗತ್ತಿನ ಮುಂದೆ ಇಡ್ತು. ಲಕ್ಷಾಂತರ ಪುಟ ಆಕ್ಚುಲಿ, 2000 ವಿಡಿಯೋಸ್, 1,80,000 ಇಮೇಜಸ್, ಲಕ್ಷಾಂತರ ಇಮೇಲ್ ಸಂಭಾಷಣೆಗಳು ಪಬ್ಲಿಕ್ ಆದವು.
ಹೀಗೆ ರಿಲೀಸ್ ಆದ ದಾಖಲೆಗಳನ್ನು ಜಾಲಾಡ್ತಾ ಹೋದರೆ ಅದರಲ್ಲಿ ಒಂದು ಕಡೆ ಭಾರತದ ಹೆಸರು ಬ್ಲಿಂಕ್ ಆಗೋಕೆ ಶುರುವಾಯಿತು. ಅದು ಬೇರೆ ಯಾರ್ದೋ ಹೆಸರಲ್ಲ, ಪ್ರಸ್ತುತ ಭಾರತದ ಪೆಟ್ರೋಲಿಯಂ ಸಚಿವರಾಗಿರುವ Hardeep Singh Puri ಅವರ ಹೆಸರು. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಆತ ಅಪರಾಧಿಯಾಗಿ ಜೈಲಿಗೆ ಹೋಗಿ ಅಲ್ಲಿ ಸತ್ತು ಹೋಗಿರೋದು 2019ರಲ್ಲಿ. ಆದರೆ ಇದೆಲ್ಲ ನಡೆದಿರೋದು ಹಳೇದು, 2014ರಿಂದ 17ರ ನಡುವೆ ನಾವು ಇವಾಗ ಹೇಳೋಕೆ ಹೊರಟಿರೋದು. ಆಗ ಹರ್ದೀಪ್ ಪುರಿ ಅವರು ಮಂತ್ರಿ ಆಗಿರಲಿಲ್ಲ, ಅವರು ಬಿಜೆಪಿಯ ಪ್ರಮುಖ ಲೀಡರ್ ಆಗಿದ್ರು. ಆದರೆ ಅದಕ್ಕಿಂತ ಹೆಚ್ಚಾಗಿ ಅವರು ವಿಶ್ವಸಂಸ್ಥೆಯ ಅಡಿಯಲ್ಲಿ ಬರೋ ಇಂಟರ್ನ್ಯಾಷನಲ್ ಪೀಸ್ ಇನ್ಸ್ಟಿಟ್ಯೂಟ್ IPIನ ಮುಖ್ಯಸ್ಥರಾಗಿದ್ದರು. ಒಬ್ಬ ಡಿಪ್ಲೊಮ್ಯಾಟ್ ಲೆವೆಲ್ನ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಕೆಲಸ ಮಾಡೋ ರೀತಿಯ ವ್ಯಕ್ತಿ ಅಂತ ಅನ್ಕೊಳ್ಳಿ. ಅದರಲ್ಲೂ ಕೂಡ ಈ IPI ಏನಿದೆ, ವಿಶ್ವಸಂಸ್ಥೆಗೆ ಸಲಹೆ ಕೊಡೋ ಒಂದು ಇಂಟರ್ನ್ಯಾಷನಲ್ ಥಿಂಕ್ ಟ್ಯಾಂಕ್, ಶಾಂತಿ ಕಾಪಾಡೋದು, ರಿಸರ್ಚ್ ಮಾಡೋದು ಇವ್ರ ಕೆಲಸ. ಇಲ್ಲಿ ಈ ಸಂಸ್ಥೆಗೆ ಅತಿ ಹೆಚ್ಚು ದೇಣಿಗೆ ಕೊಡ್ತಾ ಇದ್ದವನು, ಫಂಡಿಂಗ್ ಕೊಡ್ತಾ ಇದ್ದವನು ಇದೇ Jeffrey Epstein. ಲಕ್ಷಾಂತರ ಡಾಲರ್ ಹಣವನ್ನ ಈ ಸಂಸ್ಥೆಗೆ ಸುರಿತಾ ಇದ್ದ. ಹೀಗಾಗಿ ಆ ಸಂಸ್ಥೆಯ ಪ್ರೆಸಿಡೆಂಟ್ ಆಗಿದ್ದ ಹರ್ದೀಪ್ ಪುರಿ ಅವರು ಫಂಡಿಂಗ್ ವಿಚಾರವಾಗಿ ಎಪ್ಸ್ಟೀನ್ ಮೀಟ್ ಆಗಿದ್ದಾರೆ. ಫೆಬ್ರವರಿ 4, 2015, ಜನವರಿ 6, 2016, ಮೇ 19, 2017, ಈ ಮೂರು ಬಾರಿ ಇವರ ಭೇಟಿ ಆಗಿರೋದು ಕ್ಲಿಯರ್ ಇದೆ. ಎಪ್ಸ್ಟೀನ್ ದ್ವೀಪವನ್ನ ಸ್ವರ್ಗಕ್ಕೆ ಹೋಲಿಸಿದ್ರ ಹರ್ದೀಪ್ ಪುರಿ, ಇಮೇಲ್ನಲ್ಲಿ ಇರೋದೇನು? ಸ್ನೇಹಿತರೆ, Jeffrey Epstein ಅಂದ್ರೆ ತಕ್ಷಣ ನೆನಪಾಗೋದು ಕೆರಿಬಿಯನ್ ಸಮುದ್ರದಲ್ಲಿರೋ ಆತನ private island Little Saint James. ಅದನ್ನ ಇವತ್ತು ಜನ ಸುಮ್ಮನೆ ಐಲ್ಯಾಂಡ್ ದ್ವೀಪ ಅಂತ ಕರೆಯಲ್ಲ. ಇವತ್ತು ಇದೆಲ್ಲ ಈತನ ಕರ್ಮಕಾಂಡಗಳು ಬಯಲಾಗಿರೋ ಟೈಮ್ನಲ್ಲಿ ಪಾಪಿಗಳ ದ್ವೀಪ ಅಂತ ಕರಿತಾ ಇದ್ದಾರೆ. ಸಿಕ್ಕಾಪಟ್ಟೆ ಅನಾಚಾರ ನಡೀತಾ ಇತ್ತು, ಅಪ್ರಾಪ್ತ ವಯಸ್ಕ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಅಲ್ಲಿ ಆಗಿತ್ತು ಅನ್ನೋದು ಈಗ ಜಗಜ್ಜಾಹೀರಾಗಿದೆ. ದ್ವೀಪದ ಹೆಸರು ಕೇಳಿದ್ರೇನೆ ಜನ ಅಸಹ್ಯ ಪಡ್ಕೊಳ್ತಾರೆ ಇವತ್ತು. ಆದ್ರೆ Hardeep Singh Puri ಅವರು ಎಪ್ಸ್ಟೀನ್ಗೆ ಅಂದು ಕಳಿಸಿದ ಇಮೇಲ್ನಲ್ಲಿ ನಿನ್ನ ದ್ವೀಪ ಎಕ್ಸೋಟಿಕ್ ಐಲ್ಯಾಂಡ್, ಅತ್ಯಾಕರ್ಷಕ ದ್ವೀಪ ನಿಂದು ಅಂತ ಕರೆದಿದ್ದಾರೆ. ಆ ಇಮೇಲ್ನಲ್ಲಿ ಏನಿದೆ ಗೊತ್ತಾ? ಎಪ್ಸ್ಟೀನ್ ಅವರೇ, ನೀವು ನಿಮ್ಮ ಎಕ್ಸೋಟಿಕ್ ಐಲ್ಯಾಂಡ್ನಲ್ಲಿ ತುಂಬಾ ಬ್ಯುಸಿ ಇರ್ತೀರಿ ಅನ್ಸುತ್ತೆ, ಅಲ್ಲಿನ ಕೆಲಸ ಮುಗಿಸಿ ಹೊರಬಂದ ತಕ್ಷಣ ನನಗೆ ಹೇಳಿ, ನೀವು ಮೀಟ್ ಮಾಡೋದಿದೆ ಅಂತ ಹೇಳಿದ್ದಾರೆ. ಇದಕ್ಕೆ Hardeep Singh Puri ಅವರ ಸ್ಪಷ್ಟನೆ ಏನು ಅಂದ್ರೆ, ಆ ದ್ವೀಪಕ್ಕೆ ನಾನು ಹೋಗಿಲ್ಲ, ಅದನ್ನು ನೋಡೋ ಆಸೆ ಕೂಡ ನನಗಿಲ್ಲ. ಎಪ್ಸ್ಟೀನ್ನ ಸಿಬ್ಬಂದಿ ನನ್ನೊಂದಿಗೆ ಮಾತನಾಡುವಾಗ ಎಪ್ಸ್ಟೀನ್ ಎಕ್ಸಾಟಿಕ್ ಐಲ್ಯಾಂಡ್ನಲ್ಲಿದ್ದಾರೆ ಅಂತ ಹೇಳಿದ್ರು. ಅವರು ಕಳಿಸಿದ ಮೇಲ್ಗೆ ರಿಪ್ಲೈ ಮಾಡುವಾಗ ಸೌಜನ್ಯಕ್ಕಾಗಿ ನಾನು ಅದೇ ಪದವನ್ನು ವಾಪಸ್ ಬಳಸಿದೆ ಅಷ್ಟೇ. ಪ್ರೊಫೆಷನಲ್ ಇಂಟೆನ್ಷನ್ಸ್ ಬಿಟ್ಟರೆ ಯಾವುದೇ ಕರಾಳ ಉದ್ದೇಶ ಇರಲಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಹರ್ದೀಪ್ ಪುರಿ ಅಮೆರಿಕದ ಆಡಳಿತದಲ್ಲಿ ಮತ್ತು ಅಲ್ಲಿನ ಅಡ್ಮಿನಿಸ್ಟ್ರೇಷನ್ ಸರ್ಕಲ್ನಲ್ಲಿ ಪ್ರಭಾವಿಯಾಗಿದ್ದ, ಡೊನಾಲ್ಡ್ ಟ್ರಂಪ್ಗೆ ಸಿಕ್ಕಾಪಟ್ಟೆ ಆತ್ಮೀಯನಾಗಿದ್ದ ಎಪ್ಸ್ಟೀನ್ ಜೊತೆಗೆ ಭಾರತದ ಮಹತ್ವಾಕಾಂಕ್ಷಿ ಯೋಜನೆಯಾದ Digital India ಬಗ್ಗೆ ವಿವರಿಸಿದ್ದಾರೆ. ರಿಲೀಸ್ ಆಗಿರೋ ಇಮೇಲ್ನಲ್ಲಿ ಪುರಿ ಅವರು ಎಪ್ಸ್ಟೀನ್ ರನ್ನ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡಿದ್ದಾರೆ. ನೋಡಿ ಎಪ್ಸ್ಟೀನ್, ಭಾರತದಲ್ಲಿ ಮೊಬೈಲ್ ಬಳಕೆದಾರರ ಸಂಖ್ಯೆ ತುಂಬಾ ರಾಕೆಟ್ ವೇಗದಲ್ಲಿ ಏರ್ತಾ ಇದೆ, ಹಳ್ಳಿ ಹಳ್ಳಿಗೂ ಇಂಟರ್ನೆಟ್ ತಲುಪ್ತಾ ಇದೆ, ಭಾರತ ಈಗ ಬದಲಾಗ್ತಿದೆ, ಜನರ ಕೈಯಲ್ಲಿ ದುಡ್ಡಿದೆ, ಅವರು ಖರ್ಚು ಮಾಡೋಕ್ಕೂ ರೆಡಿ ಇದ್ದಾರೆ, ಬನ್ನಿ ಇನ್ವೆಸ್ಟ್ ಮಾಡಿ, ಇದು ರೈಟ್ ಟೈಮ್ ಅಂಥೇಳಿ ಭಾರತದಲ್ಲಿ ಇನ್ವೆಸ್ಟ್ ಮಾಡೋಕೆ ಆತನ ಬಳಿ ಲಾಬಿ ಮಾಡಿದ್ದಾರೆ. ಸ್ನೇಹಿತರಲ್ಲಿ ಪ್ರಶ್ನೆ ಮಾಡುತ್ತೆ, ಇವನ ಹತ್ರ ಅದೇನು ಡಿಸ್ಕಷನ್ ಮಾಡೋದು, ಇನ್ವೆಸ್ಟ್ ಮಾಡಿ ಬನ್ನಿ ಅಂತ ಅಮೆರಿಕನ್ಸ್ನ ಕರೆಯೋಕೆ ಒಳ್ಳೆ ಟ್ರಂಪ್ನೇ ಕರೆದಂಗೆ ಈತನ ಬಳಿ ಏನು ಕೇಳೋದು ಅಂತ.
ಆದರೆ ಸ್ನೇಹಿತರೆ, 2008ರಲ್ಲೂ ಕೂಡ ಒಂದ್ಸಲ ಈತ ಅರೆಸ್ಟ್ ಆಗಿ ಒಳಗೆ ಹೋಗಿ ಬಂದಿದ್ದ. 2019ರಲ್ಲಿ ಜೈಲಿಗೆ ಹೋಗಿ ಸತ್ತೇ ಹೋದ. ಆದರೆ ಇಷ್ಟೆಲ್ಲ ಇತ್ತು ಅಂಥೇಳಿ ಜಗತ್ತಿಗೆ ಕ್ಲಿಯರ್ ಅರಿವಾಗ್ತಿರೋದು ಇವಾಗ. ಆದರೆ ಆವಾಗ ಸ್ವಲ್ಪ ಬ್ಯಾಡ್ ಮ್ಯಾನರ್ಸ್ನ ಕ್ಯಾರೆಕ್ಟರ್ನ ವ್ಯಕ್ತಿ ಅನ್ನೋ ಥರದಲ್ಲಿ ಈತನ ಬಗ್ಗೆ ಪಿಕ್ಚರ್ ಇದ್ರೂ ಕೂಡ ಈತ ಸಿಕ್ಕಾಪಟ್ಟೆ ಪ್ರಭಾವಿಯಾಗಿದ್ದ ಅಮೆರಿಕದ ಸರ್ಕಾರದಲ್ಲಿ, ವಿಶೇಷವಾಗಿ ಡೊನಾಲ್ಡ್ ಟ್ರಂಪ್ ಗವರ್ಮೆಂಟ್ನಲ್ಲಿ. ಎಪ್ಸ್ಟೀನ್ ಅಮೆರಿಕದ ಟೆಕ್ ಜಗತ್ತಿಗೆ ಒಬ್ಬ ಗೇಟ್ ಕೀಪರ್ ಆಗಿದ್ದ. ಆತನ ಹತ್ರ ಹಣ ಇತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಹಣ ಇರೋ ದೊಡ್ಡ ದೊಡ್ಡ ಕುಳಗಳು ಇವನ ಕಂಟ್ರೋಲ್ನಲ್ಲಿ ಇದ್ರು. ಸಿಲಿಕಾನ್ ವ್ಯಾಲಿಯ ಬಾಸ್ಗಳನ್ನ ಹಿಡಿಬೇಕು ಅಂದ್ರೆ ಎಪ್ಸ್ಟೀನ್ ರೂಟ್ ಕ್ಲಿಯರ್ ಮಾಡ್ತಿದ್ದ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ರೀಡ್ ಹಾಫ್ಮನ್. ಇವ್ರು ಯಾರು ಗೊತ್ತಾ? Famous social media platform linked ಇನ್ನ ಕೋ ಫೌಂಡರ್. ರೀಡ್ ಹಾಫ್ಮನ್ಗೆ ಭಾರತದ ಮೇಲೆ ಆಸಕ್ತಿ ಇತ್ತು. ಅವ್ರನ್ನ ಭಾರತಕ್ಕೆ ಕರ್ಕೊಂಬಂದು ಇನ್ವೆಸ್ಟ್ ಮಾಡಿಸ್ಬೇಕು ಅನ್ನೋದು Hardeep Singh Puri ಅವರ ಪ್ಲಾನ್ ಆಗಿತ್ತು. ಈ ಡೀಲ್ಗೆ ಬ್ರೋಕರ್ ಆಗಿ ಕೆಲಸ ಮಾಡಿಕೊಟ್ಟಿದ್ದು ಇದೇ ಎಪ್ಸ್ಟೀನ್. ಇಲ್ಲಿ ಎಪ್ಸ್ಟೀನ್ ತನ್ನ ಸ್ನೇಹಿತ ರೀಡ್ ಹಾಫ್ಮನ್ಗೆ ಮೇಲ್ ಮಾಡಿದಾನೆ. ಅದರಲ್ಲಿ ಹಿಂಗ್ ಬರೆದಿದ್ದಾನೆ, ರೀಡ್, ನಿನಗೆ ಭಾರತದಲ್ಲಿ ಬಿಸ್ನೆಸ್ ಮಾಡಕ್ಕೆ ಆಸಕ್ತಿ ಇದೆಯಾ? ಹಾಗಿದ್ರೆ ಹರ್ದೀಪ್ ಪುರಿ ಅವರೇ ನಿನಗೆ ಸರಿಯಾದ ವ್ಯಕ್ತಿ. He is your man in India. ಅವ್ರನ್ನ ಭೇಟಿಯಾಗೋ ವ್ಯವಸ್ಥೆ ಮಾಡಿಕೊಡ್ತಾರೆ ಅಂತ ಹೇಳಿ ರೆಕಮೆಂಡ್ ಮಾಡಿದ್ದ. ಜೊತೆಗೆ Jeffrey Epstein ಮತ್ತು ಅವನ ಅಸಿಸ್ಟೆಂಟ್ ಒಬ್ಬಳಿಗೆ ಭಾರತದಲ್ಲಿ ಒಂದು ಮದುವೆ ಅಟೆಂಡ್ ಮಾಡೋಕಿರುತ್ತೆ, ಅದಕ್ಕೆ ವೀಸಾ ಒದಗಿಸೋಕು ಪುರಿ ಹೆಲ್ಪ್ ಮಾಡಿರೋ ಬಗ್ಗೆ Epstein Files ನಲ್ಲಿ ಉಲ್ಲೇಖ ಇದೆ. ಎಲೆಕ್ಷನ್ ರಿಸಲ್ಟ್ ದಿನ ಎಪ್ಸ್ಟೀನ್ ಮನೆಯಲ್ಲಿ Anil Ambani, ಮೋದಿಯ ಪ್ರತಿನಿಧಿ ಬಂದಿದ್ರು ಅಂದಿದ್ಯಾಕೆ ಎಪ್ಸ್ಟೀನ್? ಇದು ಇಂಪಾರ್ಟೆಂಟ್. ಮೇ 23, 2019, ಅದು ಭಾರತದ ಲೋಕಸಭಾ ಚುನಾವಣೆಯ ರಿಸಲ್ಟ್ ಬಂದ ದಿನ. ನರೇಂದ್ರ ಮೋದಿ ಅವರು ಎರಡನೇ ಬಾರಿಗೆ ಭರ್ಜರಿ ಬಹುಮತದೊಂದಿಗೆ ಗೆದ್ದಿದ್ರು. ಇಡೀ ದೇಶ ಚುನಾವಣಾ ಫಲಿತಾಂಶ ನೋಡ್ತಾ ಇತ್ತು. ಆದರೆ ಅದೇ ದಿನ ಆತ ಅಮೆರಿಕದ ನ್ಯೂಯಾರ್ಕ್ನಲ್ಲಿ ಬೇರೆಯದ್ದೇ ಒಂದು ಸೀನ್ ನಡೀತಾ ಇತ್ತು. ಅಮೆರಿಕದ ಜಸ್ಟಿಸ್ ಡಿಪಾರ್ಟ್ಮೆಂಟ್ ಸೀಸ್ ಮಾಡಿರೋ ಎಪ್ಸ್ಟೀನ್ನ ಐಫೋನ್ ಮೆಸೇಜ್ಗಳ ಪ್ರಕಾರ ಮತ್ತು ಇಮೇಲ್ಗಳ ಪ್ರಕಾರ ಅದೇ ದಿನ ಸಂಜೆ 4:30ಕ್ಕೆ ಅಮೆರಿಕನ್ ಕಾಲಮಾನದ ಪ್ರಕಾರ ಉದ್ಯಮಿ Anil Ambani ಮ್ಯಾನ್ಹಾಟನ್ನಲ್ಲಿರೋ ಎಪ್ಸ್ಟೀನ್ ಮನೆಗೆ, ಟೌನ್ ಹೌಸ್ ಅಲ್ಲಿಗೆ ಎಂಟ್ರಿ ಕೊಟ್ಟರು. ಎಪ್ಸ್ಟೀನ್ ಅಸಿಸ್ಟೆಂಟ್ ಆಗ ಆತನಿಗೆ ಇಮೇಲ್ ಮಾಡ್ತಾಳೆ, Mister Anil Ambani is here ಅಂತ. ಅಲ್ಲಿ ಸುಮಾರು ಹೊತ್ತು ಮೀಟಿಂಗ್ ನಡೆಯುತ್ತೆ. ಆದ್ರೆ ಇಲ್ಲಿ ಕ್ವಶನಬಲ್ ವಿಚಾರ ಏನು ಅಂದ್ರೆ, ಮೀಟಿಂಗು 3 ದಿನ ಮುಂಚೆ ಮೇ 20ನೇ ತಾರೀಕೆ ಎಪ್ಸ್ಟೀನ್ ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಬಲಗೈ ಬಂಟ ಸ್ಟೀವ್ ಬ್ಯಾನನ್ಗೆ ಒಂದು ಮೆಸೇಜ್ ಹಾಕ್ತಾನೆ. ಅದರಲ್ಲಿ ಏನಿದೆ ಗೊತ್ತಾ? Modi sending someone to see me on Thursday ಅಂತ. ಅಂದ್ರೆ ಮೋದಿ ಗುರುವಾರ ನನ್ನನ್ನು ನೋಡೋಕೆ ಒಬ್ಬರನ್ನ ಕಳಿಸ್ತಾ ಇದ್ದಾರೆ ಅಂತ ಎಪ್ಸ್ಟೀನ್ ಹೇಳಿದ್ದ. ಗುರುವಾರ ಬಂದಿದ್ದು ಯಾರು? Anil Ambani. ಹಾಗಿದ್ರೆ ಇಲ್ಲಿರೋ ಪ್ರಶ್ನೆ, Anil Ambani ಮೋದಿಯವರ ಪ್ರತಿನಿಧಿಯಾಗಿ ಟ್ರಂಪ್ ಸರ್ಕಾರದಲ್ಲಿ ಲಾಬಿ ಮಾಡೋಕೆ ಅಲ್ಲಿಗೆ ಹೋಗಿದ್ರಾ? ಮೋದಿ ಸರ್ಕಾರ ಈ ಒಂದು ಹಂತಕ್ಕೆ ಫೇಲೇ ಆಗಿರೋ ಬಿಸ್ನೆಸ್ ಮೆನ್ನನ್ನ, ಉದ್ಯಮಿಯನ್ನ ಲಾಬಿ ಮಾಡೋ ಉದ್ದೇಶಕ್ಕೆ ಯೂಸ್ ಮಾಡ್ತಾ ಇದ್ರ? ಸರ್ಕಾರದಲ್ಲಿ ಯಾವುದೇ ಪೊಸಿಷನ್ನಲ್ಲಿ ಇರಲಿಲ್ಲ Anil Ambani ಅನ್ನೋ ಪ್ರಶ್ನೆಯಲ್ಲಿ ಮೂಡ್ತಾ ಇದೆ. ಸೇಮ್ ಓಕೆ, ಅದಾದ್ಮೇಲೆ ಆ ಮೀಟಿಂಗ್ ಆದಮೇಲೆ ಎಪ್ಸ್ಟೀನ್ ಸ್ಟೀವ್ ಬ್ಯಾನನ್ಗೆ ಮೆಸೇಜ್ ಮಾಡ್ತಾನೆ. ಏನಂತ ಗೊತ್ತಾ? ರಿಯಲ್ ಇಂಟ್ರೆಸ್ಟಿಂಗ್ ಮೋದಿ ಮೀಟಿಂಗ್, ಭಾರತಕ್ಕೆ ಸಂಬಂಧಪಟ್ಟಂತ ಒಂದು ಇಂಟ್ರೆಸ್ಟಿಂಗ್ ಮೀಟಿಂಗ್ ಆಗಿದೆ ಅಂತ ಹೇಳಿ ಬರೆದು, ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಜಿಯೋ ಪಾಲಿಟಿಕ್ಸ್ನ ಚರ್ಚೆ ಆಗುತ್ತೆ. ವಾಷಿಂಗ್ಟನ್ನಲ್ಲಿ ಇವನಿಗೆ ಯಾರೂ ಸರಿಯಾಗಿ ರೆಸ್ಪಾಂಡ್ ಮಾಡ್ತಿಲ್ಲ, ಅಂದರೆ ಅಂಬಾನಿಗೆ ಅಂತ ನಾವು ಅರ್ಥ ಮಾಡ್ಕೋಬೇಕು, ಅನಿಲ್ ಅಂಬಾನಿಗೆ. ವಾಷಿಂಗ್ಟನ್ನಲ್ಲಿ ಈತನಿಗೆ ಯಾರೂ ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಅವರಿಗೆ ಅಂದರೆ ಭಾರತ ಮತ್ತು ಮೋದಿಗೆ ಚೀನಾ ಅಂದರೆ ಆಗಲ್ಲ ಅವ್ರಿಗೆ ಅಷ್ಟಕ್ಕಷ್ಟೇ. ಪಾಕಿಸ್ತಾನ ಚೀನಾದ ಪ್ರಾಕ್ಸಿ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಮೋದಿ ನಿಮ್ಮ ವಿಷನನ್ನು ಒಪ್ಕೊಳ್ತಾರೆ ಅಂತ ಎಪ್ಸ್ಟೀನ್ ಬ್ಯಾನನ್ಗೆ ರಿಪೋರ್ಟ್ ಮಾಡ್ತಾನೆ. ಇಲ್ಲಿ ಎಪ್ಸ್ಟೀನ್ ತಾನು ಭಾರತದ ಪ್ರಧಾನಿ ಮತ್ತು ಅಮೆರಿಕದ ಪವರ್ಫುಲ್ ವ್ಯಕ್ತಿಗಳ ನಡುವೆ ಕನೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದ. ನಾನು ಮೋದಿಯನ್ನ ಲೈನ್ ಇನ್ ಮಾಡ್ತೀನಿ, ಮೋದಿ ಆನ್ ಬೋರ್ಡ್ ಅಂತ ಬ್ಯಾನನ್ಗೆ ಬಿಲ್ಡಪ್ ಕೊಟ್ಟಿದ್ದ. ಆಮೇಲೆ ಅನಿಲ್ ಅಂಬಾನಿಗೆ ಮೆಸೇಜ್ ಮಾಡಿ, ನೀವು ಮೋದಿ ಮತ್ತು ಬ್ಯಾನನ್ ಎಲ್ಲರೂ ಚೀನಾ ಅನ್ನೋ ಕಾಮನ್ ಶತ್ರುವನ್ನ ಇಟ್ಕೊಂಡಿದ್ದೀರಾ, ನೀವೆಲ್ಲ ಒಂದ್ಸಲಿ ಮೀಟ್ ಆಗಬೇಕು ಅಂತ ಮೀಟಿಂಗ್ ಸೆಟಪ್ ಮಾಡ್ತಾ ಇದ್ದ. ಅದಕ್ಕೆ Anil Ambani ಶೋರ್ ಅಂತ ರಿಪ್ಲೈ ಕೂಡ ಮಾಡಿದ್ರು. ಜೊತೆಗೆ ಸ್ನೇಹಿತರೆ, ಇಲ್ಲಿ ಇನ್ನೊಂದು ಹೈಲೈಟ್ ಆಗ್ತಿರೋ ವಿಚಾರ ಏನು ಅಂದ್ರೆ, ಬ್ಲಾಂಡ್ ಸ್ವೀಡಿಶ್ ಮಹಿಳೆಯನ್ನ ಅರೇಂಜ್ ಮಾಡು ಅಂತ ಹೇಳ್ಬಿಟ್ಟಿದ್ರು ಅಂಬಾನಿ ಅಂತ. ಅದು ಅಷ್ಟು ಕ್ಲಾರಿಟಿ ಇಲ್ಲ ಅಲ್ಲಿ. ಅಲ್ಲಿ ಪೋಲಿತನ ಕಾಣಿಸ್ತಾ ಇದೆ, ಬಟ್ ಅಷ್ಟು ಸ್ಪಷ್ಟ ಇಲ್ಲ. ಯಾಕಂತ ಹೇಳಿದ್ರೆ ಭಾರತಕ್ಕೆ ಅಂಬಾಸಿಡರ್ ಯಾರಾಗಬೇಕು ಅನ್ನೋ ಚರ್ಚೆ ನಡೀತಾ ಇರುತ್ತೆ. ಯಾರು ಅಮೆರಿಕ ಸರ್ಕಾರದ ಅಧಿಕೃತ ವ್ಯಕ್ತಿನೂ ಅಲ್ಲ, ಭಾರತ ಸರ್ಕಾರದ ಅಧಿಕೃತ ವ್ಯಕ್ತಿನೂ ಅಲ್ಲ. ಆದರೆ ಇಬ್ಬರು ಎರಡು ಕಡೆನೂ ಸ್ವಲ್ಪ ಪ್ರಭಾವಿಗಳ ಥರ ಇರೋರು. ಅಲ್ಲಿ Jeffrey Epstein, ಇಲ್ಲಿ Anil Ambani, ಮುಖೇಶ್ ಅಂಬಾನಿ ಅಲ್ಲ, Anil Ambani ತಮ್ಮ. ಇವರಿಬ್ಬರ ನಡುವೆ ಚಾಟ್ ಎಲ್ಲ ರಿಲೀಸ್ ಆಗಿದೆ, ಸ್ಕ್ರೀನ್ ಶಾಟ್ಸ್. ಅದರಲ್ಲಿ ಭಾರತಕ್ಕೆ ಅಂಬಾಸಿಡರ್ ಯಾರಾಗಬೇಕು ಅನ್ನೋ ಥರ ಚರ್ಚೆ ನಡೀತಿರೋ ಟೈಮ್ನಲ್ಲಿ ನೀವು ಯಾರನ್ನು ರೆಕಮೆಂಡ್ ಮಾಡ್ತೀರಿ ಅಂಥೇಳಿ ಎಪ್ಸ್ಟೀನ್ ಕೇಳ್ತಾನೆ. ಯಾರಾದರೆ ಬಟ್ ಸುಮಾರು ಹೆಸರುಗಳು, ಸುಮಾರು ಮಹಿಳೆ ಮತ್ತು ಪುರುಷರ ಹೆಸರೆಲ್ಲ ಡಿಸ್ಕಷನ್ ಆಗುತ್ತೆ, ಇವರಾದರೆ ಓಕೆನಾ, ಇವರಾದರೆ ಏನು ಪ್ರಾಬ್ಲಮ್ ಅಂತೆಲ್ಲ. ನೆಕ್ಸ್ಟ್ ಸರಿಯಾಗಾರೆ ಹೇಳಿ ನೀವು ಯಾರನ್ನು ರೆಕಮೆಂಡ್ ಮಾಡ್ತೀರಿ ಕೇಳಿದ್ದಕ್ಕೆ Anil Ambani ಎತ್ತರದ ಟಾಲ್ ಉದ್ದನೆಯ ಸ್ವೀಡಿಶ್ ಬ್ಲಾಂಡ್ ಮಹಿಳೆಯನ್ನು ಮಾಡಿದ್ರೆ ಬೆಟರ್ ಇರುತ್ತೆ, ಹೋಗಿ ಮೀಟ್ ಆಗೋ ಟೈಮ್ನಲ್ಲೂ ಕೂಡ ಮಜಾ ಬರುತ್ತೆ ಅನ್ನೋ ಥರದಲ್ಲಿ ಇಮೋಜಿಯನ್ನು ಹಾಕಿ ಪೋಲಿತನವನ್ನು ಮೆರೆದಿದ್ದಾರೆ Anil Ambani. ಅದರಲ್ಲಿ ನಾವು ಮಾಡ್ತಿರೋ ಆರೋಪ ಅಲ್ಲ ಇದು, ಈ ಸ್ಕ್ರೀನ್ ಶಾಟ್ಸ್ ಪ್ರಕಾರ ಸ್ಕ್ರೀನಲ್ಲಿ ಕೂಡ ನೋಡ್ತಾ ಇದ್ದೀರಿ. ಅದಕ್ಕೆ ಕೆಳಗಡೆ Jeffrey Epstein ಆಯಿತು ಅರೇಂಜ್ that, ಹಾಗಾದ್ರೆ ನೋಡಿ ಯಾರು ಅಂತ ಹೇಳಿ ಅನ್ನೋ ಥರದಲ್ಲಿ ರಿಪ್ಲೈ ಕೂಡ ಮಾಡಿದ್ದಾನೆ ಎಪ್ಸ್ಟೀನ್ ಅದಕ್ಕೆ. ಸ್ನೇಹಿತರೆ, ಇದಾಗಿ ವಿಶೇಷವಾಗಿ Anil Ambani ಎಪಿಸೋಡ್ ಆಗಿ 6 ವಾರಗಳಲ್ಲಿ, ಕೇವಲ 6 ವೀಕ್ಸಲ್ಲಿ ಈತ ಅರೆಸ್ಟ್ ಆಗ್ತಾನೆ. ಯಾರು? Jeffrey Epstein ಅರೆಸ್ಟ್ ಆಗ್ತಾನೆ, ಜೈಲಿಗೆ ಹೋಗ್ತಾನೆ. ಆಮೇಲೆ ಜೈಲಲ್ಲೇ ಆತ ಸತ್ತೇ ಹೋಗ್ತಾನೆ. ಬಹಳ ನಿಗೂಢ ಕ್ಯಾರೆಕ್ಟರ್ ಈತ. ಹೆಂಗ್ ಸತ್ತ ಜೈಲಲ್ಲಿ ಈತ? ತನ್ನನ್ನು ತಾನು ಮುಗಿಸ್ಕೊಂಡ ಅಂತ ಹೇಳ್ತಾರೆ. ಮೆಟ್ರೋಪಾಲಿಟನ್ ಜೈಲಿನ ಒಳಗಡೆ ತನ್ನನ್ನು ತಾನು ಈತ ನೇತಾಕೊಂಡು ಮುಗಿಸ್ಕೊಂಡ ಅಂತ ಹೇಳ್ತಾರೆ. ಬಹಳ ನಿಗೂಢ ಕ್ಯಾರೆಕ್ಟರ್. ಅದು ಹೆಂಗಾಯಿತು, ಸೆಕ್ಯೂರಿಟಿ ಇರಲಿಲ್ವಾ ಅನ್ನೋ ಪ್ರಶ್ನೆ ಇಲ್ಲ ಇಲ್ಲಿದೆ.
ಸ್ನೇಹಿತರೆ, ಅಂತಾರಾಷ್ಟ್ರೀಯ ಮಾಧ್ಯಮಗಳ ರಿಪೋರ್ಟ್ ಪ್ರಕಾರ ಈತನಿಗೆ ಇಸ್ರೇಲ್ನ ಮೊಸಾದ್ನೊಂದಿಗೆ ಲಿಂಕ್ ಇತ್ತು. ಸಾಕಷ್ಟು ವೆಸ್ಟರ್ನ್ ಮೀಡಿಯಾ, ಅಲ್ ಜಜೀರಾ ಎಲ್ಲರೂ ಸೇರಿಕೊಂಡು, ಯಾರೋ ತೀರಾ ಇಸ್ರೇಲ್ ಅಗೇನ್ಸ್ಟ್ ಇರೋರು ಮಾತ್ರ ಅಲ್ಲ, ವೆಸ್ಟರ್ನ್ ಮೀಡಿಯಾ ಎಲ್ಲ ಸೇರ್ಕೊಂಡು ಏನು ರಿಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಈತನಿಗೆ ಮೊಸಾದ್ನೊಂದಿಗೆ ಲಿಂಕ್ ಇತ್ತು. ಈತ ಒಬ್ಬ ಮೊಸಾದ್ ಸ್ಪೈ ಆಗಿದ್ದ. ಈತ ಉದ್ದೇಶಪೂರ್ವಕವಾಗಿ ಅಮೆರಿಕದಲ್ಲಿ ಪ್ಲಾಂಟ್ ಆಗಿದ್ದ. ಅಮೆರಿಕದಲ್ಲಿ ಪ್ಲಾಂಟ್ ಆಗಿ ಈ ಥರದೊಂದು ಐಲ್ಯಾಂಡ್ ಇಟ್ಕೊಂಡು ಎಲ್ಲ ಹೈ ಪ್ರೊಫೈಲ್ ವ್ಯಕ್ತಿಗಳ ವೀಕ್ನೆಸ್ ಇಟ್ಕೊಂಡು ಅವ್ರನ್ನ ಕಾಂಪ್ರಮೈಸಿಂಗ್ ಭಂಗಿಯಲ್ಲಿ ಹಿಡಿದು ಹಾಕಿಬಿಟ್ರೆ, ಅವರ ವೀಕ್ನೆಸ್ನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಇನ್ನರ್ ಸರ್ಕಲ್ಗೆ ರೀಚ್ ಆಗಿಬಿಟ್ರೆ ಪ್ರಭಾವಿಯಾಗಿರ್ಬೋದು. ಅಮೆರಿಕದ ಪಾಲಿಟಿಕ್ಸನ್ನು ಕೂಡ ಕಂಟ್ರೋಲ್ ಮಾಡ್ಬೋದು, ಅಮೆರಿಕದ ಇನ್ವೆಸ್ಟ್ಮೆಂಟ್ ಜಗತ್ತನ್ನು ಕಂಟ್ರೋಲ್ ಮಾಡ್ಬೋದು, ಜಗತ್ತಿನ ಪ್ರಭಾವಿಗಳ ಮೇಲೆಲ್ಲ ಪ್ರಭಾವ ಬೀರಬಹುದು ಅನ್ನೋ ಕಾರಣಕ್ಕೋಸ್ಕರ ಇಸ್ರೇಲ್ ಈತನನ್ನು ಪ್ಲಾಂಟ್ ಮಾಡಿತ್ತು ಅನ್ನೋ ಥಿಯರಿಗಳನ್ನು ಕೂಡ ಪ್ರಖ್ಯಾತ ಮಾಧ್ಯಮಗಳು, ಪ್ರತಿಷ್ಠಿತ ಮಾಧ್ಯಮಗಳು ಕೂಡ ರಿಪೋರ್ಟ್ ಮಾಡ್ತಿದ್ದಾರೆ. ಆದರೆ ಅದಕ್ಕೆ ಎವಿಡೆನ್ಸ್ ಇಲ್ಲ, ಆರೋಪಗಳ ಹಂತಕ್ಕಿದೆ. ಇಲ್ಲಿ ಎಪ್ಸ್ಟೀನ್ ಇಸ್ರೇಲಿ ಪರ ಗುಂಪುಗಳಿಗೆ ಸಿಕ್ಕಾಪಟ್ಟೆ ಫಂಡಿಂಗ್ ಮಾಡ್ತಾ ಇದ್ದ ವಿಚಾರ ಕೂಡ ಬೆಳಕಿಗೆ ಬಂದಿದೆ. ಎಪ್ಸ್ಟೀನ್ ಜೊತೆ Anil Ambani ರಹಸ್ಯ ಡೀಲ್. ಸ್ನೇಹಿತರೆ, ಎಪ್ಸ್ಟೀನ್ ಮತ್ತು Anil Ambani ಪರಿಚಯ ಶುರುವಾಗಿದೆ ಎಲ್ಲಿಂದ ಗೊತ್ತಾ? ಫೆಬ್ರವರಿ 2017ನೇ ಇಸ್ವಿ ದುಬೈ ಪೋರ್ಟ್ಸ್ ವರ್ಲ್ಡ್ನ ಚೇರ್ಮನ್ ಸುಲ್ತಾನ್ ಅಹಮದ್ ಬಿನ್ ಸುಲಾಯೆಮ್ ಅನ್ನೋರು ಅನಿಲ್ ಅಂಬಾನಿಯ ಕಾಂಟ್ಯಾಕ್ಟ್ ಅನ್ನ ಎಪ್ಸ್ಟೀನ್ಗೆ ಶೇರ್ ಮಾಡ್ತಾರೆ. ಮರುದಿನವೇ ಅಂದ್ರೆ ಫೆಬ್ರವರಿ 23, 2017 ಇಬ್ಬರ ನಡುವೆ ಭೇಟಿಯಾಗುತ್ತೆ. ಆಗ ಅಂಬಾನಿ ಎಪ್ಸ್ಟೀನ್ಗೆ ಮೆಸೇಜ್ ಮಾಡಿ, "Will learn a lot from you", ಅಂದರೆ ನಿಮ್ಮಿಂದ ಕಲಿಯೋದು ತುಂಬ ಇದೆ ಅಂತ ಹೇಳಿ ಮೆಸೇಜ್ ಮಾಡ್ತಾರೆ. ಏನು ಕಲಿಯೋದು ಆ ವ್ಯಕ್ತಿಯಿಂದ? ಬಿಡಿ, ನೆಕ್ಸ್ಟ್ ಕೇಳಿ. ಇಲ್ಲಿ ಮಾರ್ಚ್ 2ನೇ ತಾರೀಕು 2017ನೇ ತಾರೀಕು Anil Ambani ಎಪ್ಸ್ಟೀನ್ಗೆ ಒಂದು ರಿಕ್ವೆಸ್ಟ್ ಕಳಿಸ್ತಾರೆ. ಅದೇನು ಅಂದರೆ, "Will need your guidance on dealing with White House for India relationship and defence cooperation" ಅಂತ. ಅಂದರೆ ಭಾರತ ಮತ್ತು ಅಮೆರಿಕದ ವೈಟ್ ಹೌಸ್ ಸಂಬಂಧ, ರಕ್ಷಣಾ ಸಹಕಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಲ್ ಮಾಡ್ಕೊಳ್ಳೋಕೆ ನಿಮ್ಮ ಹೆಲ್ಪ್ ಬೇಕು, ನಿಮ್ಮ ಗೈಡೆನ್ಸ್ ಬೇಕು ಅಂತ Anil Ambani ಎಪ್ಸ್ಟೀನ್ ಹತ್ರ ಕೇಳ್ತಾರೆ. ಅದಕ್ಕೆ ಪಕ್ಕಾ ಬಿಸ್ನೆಸ್ ಮಂತರ ಅಥವಾ ಅಮೆರಿಕದಲ್ಲಿ ಕಾರ್ಪೊರೇಟ್ ಲಾಬಿ ಅನ್ನೋದು ಲೀಗಲ್. ಅಲ್ಲಿ ಲಾಬಿ ಇಲ್ಲದೆ ಏನೂ ನಡೆಯಲ್ಲ. ವೈಟ್ ಆ್ಯಂಡ್ ವೈಟಲ್ಲಿ ಲಾಬಿ ನಡೆಯುತ್ತೆ ಅಲ್ಲಿ ಅಮೆರಿಕದಲ್ಲಿ. ಲಾಬಿ ಇಲ್ಲ ಅಂದರೆ ಡಿಸ್ಅಡ್ವಾಂಟೇಜ್ ಅಲ್ಲಿಗೆ. ಯಾರೂ ಆ ವೈಟ್ ಹೌಸನ್ನು ಕರೆಕ್ಟಾಗಿ ರೀಚ್ ಆಗೋಕ್ಕಾಗಲ್ಲ, ಅಲ್ಲಿನ ಸೆಕ್ರೆಟರಿಗಳ ಹತ್ರ ರೀಚ್ ಆಗ್ಲಿಕ್ಕಾಗಲ್ಲ, ಕೆಲಸ ಮಾಡಿಸ್ಕೊಳಕ್ಕಾಗಲ್ಲ. ಲಾಬಿಗಾರನ ಇಟ್ಕೊಂಡಿರಲೇಬೇಕು. ಜಗತ್ತಿನ ಎಲ್ಲ ರಾಷ್ಟ್ರಗಳು ಅಮೆರಿಕದಲ್ಲಿ ಲಾಬಿಗಾರನ ಇಟ್ಕೊಂಡಿದ್ದಾರೆ. ಸೊ ಈತ ತನ್ನನ್ನು ತಾನು ಒಬ್ಬ ಲಾಬಿಗಾರಂತರ, ಬಿಸ್ನೆಸ್ ಮಂತರ ರಿಪ್ಲೈ ಮಾಡ್ತಾನೆ. ಟಿಟ್ ಫಾರ್ ಟ್ಯಾಟ್ ಅಂತಾರೆ. ಅಂದರೆ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ಆದರೆ ನನಗೇನು ಕೊಡ್ತೀಯ ಅದಕ್ಕೆ ಪ್ರತಿಯಾಗಿ ಅನ್ನೋ ಪ್ರಶ್ನೆಯನ್ನು ಎಪ್ಸ್ಟೀನ್ ಕೇಳ್ತಾನೆ. ಅದಕ್ಕೆ ಅಂಬಾನಿ ಏನು ಉತ್ತರ ಕೊಡ್ತಾರೆ ಗೊತ್ತಾ? ಇಂಡಿಯನ್ ಮಾರ್ಕೆಟ್, ನಿಮಗೆ ಭಾರತದ ಮಾರುಕಟ್ಟೆ ಇದೆ, ನಿಮಗೆ what ever works, ನಿಮಗೇನು ಬೇಕು, ಭಾರತದ ಮಾರುಕಟ್ಟೆ ನಾವು ಓಪನ್ ಮಾಡ್ತೀವಿ ನಿಮಗೆ, ಅಥವಾ ನಿಮಗೆ ಏನು ವರ್ಕ್ ಏನು ಮಾಡಬೇಕು ಹೇಳಿ, ನಮಗೆ ಮಾಡ್ಕೊಡ್ತೀವಿ ಅಂಥೇಳಿ ಓಪನ್ ಆಫರ್ನ ಕೊಡ್ತಾರೆ. ಅಂಬಾನಿ ಯಾರು ಆ ರೀತಿ ಆಫರ್ ಕೊಡೋಕ್ಕೆ? ಬ್ಯಾಕ್ ಟು ಬ್ಯಾಕ್ ಫೇಲ್ಯೂರ್ಗಳನ್ನೇ ಅನುಭವಿಸಿರೋ ಒಬ್ಬ ಬಿಸ್ನೆಸ್ ಮ್ಯಾನನ್ನು ಭಾರತ, ರಿಪೀಟೆಡ್ಲಿ ಕೇಳ್ತಾ ಇದೀವಿ ನಾವು, ಭಾರತ ಸರ್ಕಾರ, ಮೋದಿ ಸರ್ಕಾರ ಒಬ್ಬ ಬಿಸ್ನೆಸ್ ಅಂಬಾಸಿಡರ್ ಆಗಿ ಯೂಸ್ ಮಾಡ್ತಾ ಇತ್ತಾ?
ಈ ಲಾಬಿಗಾರರೊಂದಿಗೆ ಮಾತಾಡೋಕ್ಕೆ ಅಂಬಾನಿಯನ್ನ ಬಿಟ್ಟಿತ್ತ ಅನಿಲ್ ಅಂಬಾನಿಯನ್ನ ಅನ್ನೋ ಪ್ರಶ್ನೆಯಲ್ಲಿ ಮೂಡುತ್ತೆ. ಇಷ್ಟಕ್ಕೆ ನಿಲ್ಲಲ್ಲ, ಮಾರ್ಚ್ 16ನೇ ತಾರೀಕು ಅಂಬಾನಿ ಮತ್ತೊಂದು ಬಾಂಬ್ ಹಾಕ್ತಾರೆ. ನೋಡಿ ಎಪ್ಸ್ಟೀನ್, ನಮ್ಮ ಲೀಡರ್ಶಿಪ್ ಪ್ರಕಾರ ನಾನು ಜೇರ್ಡ್ ಕುಶ್ನರ್ ಅಂದ್ರೆ ಟ್ರಂಪ್ ಅಳಿಯ ಮತ್ತು ಸ್ಟೀವ್ ಬ್ಯಾನನ್ ಅವ್ರನ್ನ ಆದಷ್ಟು ಬೇಗ ಭೇಟಿಯಾಗಬೇಕು, ಅದಕ್ಕೆ ನಿಮ್ಮ ಸಹಾಯ ಬೇಕು. ಮೇ ತಿಂಗಳಲ್ಲಿ ನಮ್ಮ ಪ್ರಧಾನಿ ಮೋದಿ ವಾಷಿಂಗ್ಟನ್ಗೆ ಬರ್ತಾ ಇದ್ದಾರೆ, ಡೊನಾಲ್ಡ್ ಟ್ರಂಪ್ ಅವರನ್ನ ಭೇಟಿಯಾಗ್ತಾರೆ, ಅದಕ್ಕೂ ನಿಮ್ಮ ಅಸಿಸ್ಟೆನ್ಸ್ ಬೇಕು ಅಂತ ಕೇಳ್ತಾರೆ. ರಿಪೀಟ್ ಹೇಳ್ತಾ ಇದೀವಿ, ಇಲ್ಲಿ ಜೇರ್ಡ್ ಕುಶ್ನರ್ ಅಂದ್ರೆ ಅಮೆರಿಕದಲ್ಲಿ ಅಂದು ಅಧ್ಯಕ್ಷರಾಗಿದ್ದ ಟ್ರಂಪ್ ಅವರ ಅಳಿಯ ಮತ್ತು ಹಿರಿಯ ಸಲಹೆಗಾರ. ಇವಾಗಲೂ ಕೂಡ ಜೇರ್ಡ್ ಕುಶ್ನರ್ ಸಿಕ್ಕಾಪಟ್ಟೆ ಪ್ರಭಾವಿ, ಟ್ರಂಪ್ರ ಎರಡನೇ ಅವಧಿಯಲ್ಲೂ ಕೂಡ ಅಮೆರಿಕದಲ್ಲಿ. ಅವ್ರನ್ನ ಮೀಟ್ ಮಾಡಿಸ್ಕೊಡಿ ನನಗೆ ಅಂತ ಹೇಳಿ Anil Ambani Epstein ಹತ್ರ ಕೇಳಿರೋದು. ಅಷ್ಟು ಮಾತ್ರ ಅಲ್ಲ, ಈ ಚಾಟ್ಗಳಲ್ಲಿ ಎಪ್ಸ್ಟೀನ್ ಅನಿಲ್ ಅಂಬಾನಿಗೆ ಅಮೆರಿಕದ ಪಾಲಿಸಿಗಳ ಬಗ್ಗೆ ಇನ್ಸೈಡ್ ಇನ್ಫಾರ್ಮೇಶನ್ ಕೊಡ್ತಿರೋದು ಕೂಡ ಗೊತ್ತಾಗಿದೆ. ಉದಾಹರಣೆಗೆ ಜೆಟ್ ಎಂಜಿನ್ ವಿಚಾರದಲ್ಲಿ ಅಮೆರಿಕ ಒಪ್ಪಲ್ಲ, IT sector ಆದರೆ ಓಕೆ ಅನ್ನೋ ರೀತಿಯಲ್ಲಿ ಪಾಲಿಸಿ ಡಿಸ್ಕಷನ್ ಕೂಡ ಎಪ್ಸ್ಟೀನ್ Anil Ambani ಹತ್ರ ಮಾಡಿದ್ದಾನೆ. ಅಷ್ಟೇ ಅಲ್ಲ, ಸರ್ಕಾರಕ್ಕಿಂತ ಪ್ರೈವೇಟ್ ಬಿಸ್ನೆಸ್ಗಳ ಮೇಲೆ ಅಮೆರಿಕಗೆ ಹೆಚ್ಚು ಆಸಕ್ತಿ ಇದೆ, ಯಾಕಂದರೆ ಸರ್ಕಾರದಲ್ಲಿ ಕರಪ್ಷನ್ ಜಾಸ್ತಿ ಅಂತಲೂ ಎಪ್ಸ್ಟೀನ್ ಕಿವಿ ಮಾತು ಹೇಳಿದ್ದ. ವಿಷಯ ಇಲ್ಲಿಗೆ ನಿಲ್ಲಲ್ಲ. ಇವರಿಬ್ಬರ ಮಾತುಕತೆ ಎಷ್ಟು ಸೀಕ್ರೆಟ್ ಆಗಿತ್ತು ಅಂದರೆ, ಎಪ್ಸ್ಟೀನ್ ಅಂಬಾನಿಗೆ ನಾರ್ಮಲ್ ಮೆಸೇಜ್ ಬೇಡ, ಸಿಗ್ನಲ್ ಆ್ಯಪ್ ಡೌನ್ಲೋಡ್ ಮಾಡ್ಕೋ, ಅದರಲ್ಲಿ ಮಾತಾಡೋಣ, ನಾನು ನಿನಗೆ ಅಮೆರಿಕದ ಪಾಲಿಟಿಕ್ಸ್ನ ಇನ್ಸೈಡ್ ಸೀಕ್ರೆಟ್ಸ್ ಹೇಳ್ತೀನಿ ಅಂತ ಹೇಳಿದ್ದಾನೆ. ಆದರೆ 2019 ಬರುವಷ್ಟರಲ್ಲಿ ಸ್ಟೋರಿ ಚೇಂಜ್ ಆಗಿತ್ತು. 2017ರಲ್ಲಿ ಡಿಫೆನ್ಸ್ ಡೀಲ್ ಬಗ್ಗೆ ಮಾತನಾಡ್ತಿದ್ದ Anil Ambani 2019ರಲ್ಲಿ ಎಪ್ಸ್ಟೀನ್ ಹತ್ರ ಬಂದು ನನ್ನ ಕಂಪನಿಗೆ ಫಿನಾನ್ಸ್ ಅರೇಂಜ್ ಮಾಡೋಕೆ ಹೆಲ್ಪ್ ಮಾಡಿ ಅಂತ ಕೇಳೋ ಪರಿಸ್ಥಿತಿಗೆ ಬಂದಿದ್ರು. ಯಾಕಂದರೆ ಆಗಲೇ ಅವರ ಉದ್ಯಮ ಸಾಮ್ರಾಜ್ಯ ಪೂರ್ತಿ ಬಿದ್ದೋಗೋಕೆ ಶುರುವಾಗಿತ್ತು ಅನಿಲ್ ಅಂಬಾನಿದು. ಇನ್ನು PM ಮೋದಿ ಅವರಿಗೆ ಸಂಬಂಧಪಟ್ಟಂತೆ ಏನು ಉಲ್ಲೇಖ ಅಂತ ಹೇಳಿದ್ರೆ, ಇದರಲ್ಲಿ ಇನ್ನು ಬೇರೆ ಇದೆಲ್ಲ ಬಿಟ್ಟು ಇನ್ನೇನು ಉಲ್ಲೇಖ ಇದೆ ಅಂತ ಹೇಳಿದ್ರೆ, PM ಮೋದಿ ಇಸ್ರೇಲ್ಗೆ ವಿಸಿಟ್ ಮಾಡಿದ್ರಲ್ಲ, ಅಫಿಷಿಯಲ್ ವಿಸಿಟ್ ಮಾಡಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಜಿಯೋ ಪಾಲಿಟಿಕ್ಸ್ಗೆ ಸಂಬಂಧಪಟ್ಟಂತೆ ಎಪ್ಸ್ಟೀನ್ ಡಿಸ್ಕಷನ್ ಮಾಡಿದ್ದಾನೆ ಮೇಲ್ನಲ್ಲಿ ಬೇರೆಯವರೊಂದಿಗೆ ಮಾತನಾಡೋ ಟೈಮ್ನಲ್ಲಿ. ಇದಿಷ್ಟು. ಇಲ್ಲಿ ಒಂದು ವಿಚಾರ ಏನು ಸ್ಪಷ್ಟವಾಗ್ತಿದೆ ಅಂತ ಹೇಳಿದ್ರೆ ಸ್ನೇಹಿತರೆ, ಆತನ ಕಾಮಕೇಳಿಯ ವಿಚಾರಗಳಿಗೆ ಡೈರೆಕ್ಟ್ ಲಿಂಕ್ ಯಾವುದು ಕೂಡ ನಮಗೆ ಸಿಗಲ್ಲ. ಭಾರತೀಯ ರಾಜಕಾರಣಿಗಳದ್ದು ಮತ್ತು ಸರ್ಕಾರದ ಉನ್ನತ ವ್ಯಕ್ತಿಗಳದ್ದು ಯಾರ್ದು ಕೂಡ ಅಂಥವುಗಳಲ್ಲಿ ಇಲ್ಲ. ಆದರೆ ಈಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ವಲ್ಲ, ಅಂಥ ಲಾಬಿಯಿಂಗ್ ತರಹದ ವಿಚಾರಗಳಲ್ಲಿ ಹೆಸರುಗಳ ಉಲ್ಲೇಖ ಇದೆ. ಇಲ್ಲಿ ಮುಖ್ಯವಾಗಿರೋ ಪ್ರಶ್ನೆ ಏನು ಮೂಡುತ್ತೆ ಅಂತ ಹೇಳಿದ್ರೆ, ಇಷ್ಟೆಲ್ಲ ಕಳಂಕಿತ ವ್ಯಕ್ತಿಯನ್ನ ಯೂಸ್ ಮಾಡಿದ್ದು ಓಕೆನಾ ಲಾಬಿ ಮಾಡೋಕ್ಕೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಯಾಕೆ ಅಂತ ಹೇಳಿದ್ರೆ, ಆಗಲೇ ಹೇಳಿದ ಹಾಗೆ 2008ರಲ್ಲೂ ಕೂಡ ಆತ ಒಂದ್ಸಲ ಅರೆಸ್ಟ್ ಆಗಿದ್ದ. ಫ್ಲೋರಿಡಾದಲ್ಲಿ ಅಪ್ರಾಪ್ತ ಬಾಲಕಿಯರ ದುರ್ಬಳಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತನಿಗೆ ಶಿಕ್ಷೆ ಆಗಿತ್ತು. 13 ತಿಂಗಳು ಜೈಲಲ್ಲಿದ್ದು ಆತ ಬಂದಿದ್ದ. ರಿಜಿಸ್ಟರ್ಡ್ ಲೈಂಗಿಕ ಅಪರಾಧಿ ಆಗಿದ್ದ ಆತ. ಹಾಗಿದ್ರೂ ಕೂಡ ಅವನ ಹತ್ರ ಪ್ರಭಾವ ಇದೆ ಅನ್ನೋ ಕಾರಣಕ್ಕೋಸ್ಕರ ಆತನನ್ನ ಇಷ್ಟೆಲ್ಲ ಬಳಕೆ ಯಾಕೆ ಮಾಡಿಕೊಂಡ್ರು ಅನ್ನೋ ಪ್ರಶ್ನೆ ಬರುತ್ತೆ. ಅದಕ್ಕೆ ಒಂದೇ ಉತ್ತರ, ಹಣ ಮತ್ತು ಪವರ್ ಮತ್ತು ಆತನ ಇನ್ಫ್ಲೂಯೆನ್ಸ್. ಸರ್ಕಾರದಲ್ಲಿ ಟ್ರಂಪ್ ಆತನನ್ನ ಇಟ್ಕೊಂಡಿದ್ದ ರೀತಿ, ಟ್ರಂಪ್ರನ್ನ ಅವರ ಫ್ಯಾಮಿಲಿಯನ್ನು ರೀಚ್ ಆಗಬೇಕು ಅಂದರೆ ಇವನ್ ಥ್ರೂ ಹೋಗಬೇಕಾಗಿತ್ತು ಅನ್ನೋ ರೀತಿ ವಾತಾವರಣ ಇದೆ. ಟ್ರಂಪ್ ಅಳಿಯನನ್ನು ಮೀಟ್ ಆಗಬೇಕು ಅಂದ್ರೂ ಕೂಡ ಈತನನ್ನು ಕೇಳಬೇಕು ಅನ್ನೋ ಪರಿಸ್ಥಿತಿ ಇದೆ. ಹಾಗಾಗಿ ಜಗತ್ತಿನ ಬಹುತೇಕ ರಾಷ್ಟ್ರಗಳು, ಅಲ್ಲಿನ ಪ್ರಭಾವಿಗಳು, ಪ್ರಧಾನಿಗಳು, ಮಂತ್ರಿಗಳು ಈತನ ರೂಟನ್ನು ಯೂಸ್ ಮಾಡಿರೋದು ಈ ಡಾಕ್ಯುಮೆಂಟ್ಸಲ್ಲಿದೆ. ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಒಂದು ಸಂಸ್ಕೃತಿನೇ ಇದೆ, ನಿಮಗೆ ಆರಂಭದಲ್ಲೇ ಹೇಳಿದ ಹಾಗೆ ಅದು ಲಾಬಿಯಿಂಗ್. ಸರ್ಕಾರದ ಪಾಲಿಸಿ, ಅಧಿಕಾರಿಗಳ ಭೇಟಿ, ಲಾ ಮೇಕಿಂಗ್ ಎಲ್ಲದಕ್ಕೂ ಲಾಬಿ ಮಾಡ್ತಾರಲ್ಲಿ. ಅಲ್ಲಿನ ಎಲೀಟ್ ಕ್ಲಬ್ಗಳಲ್ಲಿ ನಿಮ್ಮ ಹತ್ರ ದುಡ್ಡಿದ್ರೆ ಸಾಕು, ನಿಮ್ಮ ಹಿನ್ನೆಲೆ ಏನಾದರೂ ಆಗಿರಲಿ ನಿಮಗೆ ರೆಡ್ ಕಾರ್ಪೆಟ್ ಸಿಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಎಪ್ಸ್ಟೀನ್ ಬಾಂಬ್. ಬಾಂಬ್ 1ನಲ್ಲಿ ಆತ ಏನು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ವಿ ಅಮೆರಿಕಕ್ಕೆ ಸಂಬಂಧಪಟ್ಟಂತೆ. ಇದರಲ್ಲಿ ಇಂಡಿಯಾ ಲಿಂಕ್ ಬಗ್ಗೆ ಬಹಳ ಚರ್ಚೆ ಆಗ್ತಿರೋದ್ರಿಂದ ಫುಲ್ ಕ್ಲಾರಿಟಿ ಕೊಡೋ ಪ್ರಯತ್ನ ಮಾಡಿದ್ದೀವಿ. ನೆಕ್ಸ್ಟ್ ಇನ್ನೂ ಏನಾದರೂ ಹೊರಗೆ ಬಂದರೆ ಬಾಂಬ್ ನಂಬರ್ 3 ಎಪ್ಸ್ಟೀನ್, ಅದನ್ನು ಕೂಡ ನಿಮ್ಮ ಮುಂದೆ ತರುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ. ನಿಮಗೆ ಸಿಂಪ್ಲಿಫೈ ಮಾಡಿ ಕ್ಲಾರಿಟಿ ಕೊಡೋ ಕೆಲಸ ನಮ್ಮದು. ಈ ರಿಪೋರ್ಟ್ ನೋಡಿದ್ಮೇಲೆ ನಿಮ್ಮ ಒಪಿನಿಯನ್ ಏನು ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇದನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಸ್ನೇಹಿತರೆ. ಹಾಗೆ ವಿಡಿಯೋ ಕೆಳಗಿರೋ ಜಾಯಿನ್ ಬಟನ್ ಮೂಲಕ ನೀವು ಕೂಡ Masth Magaa ಪ್ರೀಮಿಯಂ ಮೆಂಬರ್ ಆಗ್ಬೋದು. ಎಲ್ಲ ಮೆಂಬರ್ ಒಂದೇ videos, including weekly biz news, current powers, current affairs program, ಅದು ಎಕನಾಮಿಕ್ಸ್ನ mini series, special videos, live interactions ಎಲ್ಲವನ್ನ ನೀವು ಕೂಡ ನೋಡೋಕೆ ಪಾಲ್ಗೊಳ್ಳೋಕೆ ಶುರು ಮಾಡ್ಬೋದು. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ನಿಷ್ಪಕ್ಷಪಾತವಾದ ಕ್ಲಿಯರ್ ಕೆಲಸಕ್ಕೆ ನಿಮ್ಮ ಬೆಂಬಲ ಕೊಟ್ಟಂತೇನೂ ಆಗುತ್ತೆ. ಆಸಕ್ತರು ಜಾಯಿನ್ ಬಟನ್ ಚೆಕ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.